ಲೇ ಮಗ ವನಜ, ವನಜ ಅತ್ತೆ ಬನ್ನಿ ಒಳಿಕೆ, ನಡೀರಿ ಒಳಿಕೆ. ಒಳಕ್ಕೆ ಒಂದ್ಸತಿ ಏನು ಮಾಡಕ್ಕೆ? ನಡಿ ಹೋಗದ. ಎಲ್ಗತೆ? ಏ ಎಲ್ಲಿಗೆ? ಮನೆಗೆ ಕತ್ ನಡಿ. ಓದ್ಲು ಸೌಮ್ಯ ಕತೆ. ಓದ್ಲು ಯಾರ ಜೊತೆ? ನಿಮ್ಮ ಮಾವನೇ ಕರ್ಕೊಂಡೋಯ್ತು. ಹಂಗೂ ನನ್ನ ಬೊವ್ವ ಹೋಗದ ಬಿಟ್ಕೊಡುವೆ ಅಂದ್ಲು. ನಾನು ಇಲ್ಲ ಕತೆ ಹೋಗ ಬತ್ತಗೆ ಅಂದ್ಬಿಟ್ಟು ಉಳ್ಕೊಂಡೆ. ಇನ್ನು ನನ್ನ ಹೋದ್ರೆ ಉಳಿಸ್ಕೊತಾರೆ ಅಂದ್ಬಿಟ್ಟು ನಿಮ್ಮ ಮಾವನ ಜೊತೆ ಓದ್ಲು ಕಣವೆ. ನಡಿ ಮನೆಗೆ. ಅದೇನೋ ಮಂಗಳವಾರ ತಿರ್ಗಾ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಿದ್ರಲ್ಲ, ಒಮ್ಮೈಕೆ ಮುಗಿಸ್ಕೊಂಡು ಹೋಗಕ್ಕಾಯ್ತಿತ್ತಿಲ್ವಾ? ಅಯ್ಯೋ ಮುಗಿಸ್ಕೊಂಡು ಹೋಗಕ್ಕೆ ಯಾಕೋ ಅವಳೇ ಬೇಜಾರು ಮಾಡ್ಕೊಂಡ್ಲು. ಅದಕ್ಕೆ ನೋಡ್ರಲ್ಲ ಅದೇ ಅಣ್ಣ ಸರಿ ತಂದ್ಕೊಟ್ಟನೋ ಇಲ್ವೋ, ಹೋಗವ ಕರ್ಕೊಬರೋಗು ನಾನು ಹೋಯ್ತೀನಿ ಅನ್ಕೊಂಡು ನಿಂತ್ಕೊಂಡ್ಲು. ಅರುಣ್ ಫೋನ್ ಮಾಡಿಬಿಟ್ಟು ಬಾ ಬಾ ಅಂತಿತ್ತಂತೆ. ಬೇಕಾದ್ರೆ ಮಂಗಳವಾರ ದಿವಸದಿಂದ ಅವರು ರಜೆ ಹಾಕೊಂಡಾರಂತೆ, ಬೇಕಾದ್ರೆ ಬಂದು ಹಂಗೆ ಪೂಜೆ ಮಾಡಿಸ್ಕೊಂಡು ಹೋಯ್ತೀವಿ ಬೇಕಾರೆ, ಅದೇನು ಮಂಗಳವಾರ ಬರ್ತೀವಂತೆ ಕರ್ಕೊಬರೋಗವ ಅವು ಅದಕ್ಕೆ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋದ್ಲು ಕಣವ. ಈಗ ತಾನೇ ಹೋಗಿ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಬಸ್ ಹಸ್ಬಿಟ್ಟು ನಾನು ಈ ಕಡೆಗೆ ಬಂದೆ. ಅಯ್ಯೋ ಇರ್ಸ್ಕೊಳಕ್ಕಾಯ್ತಿತ್ತಿಲ್ವತ್ತೆ ಪಾಪ, ನನ್ನಿಂದ ಅವಳು ಹೋದ್ಲಲ್ಲ, ನನಗೆ ಬೇಜಾರಾಯ್ತದೆ. ಅಯ್ಯೋ ಯಾಕೆ ಬೇಜಾರು, ನಡಿ ಅವಳ ಮನೆಗೆ ಅವಳು ಹೋಗಳೆ ನಡಿಯವ. ಅಯ್ಯೋ ತಡ್ರತಿ ಇವ್ರು ಬರಲಿ, ಹೇಳ್ದಂಗೆ ಕೇಳ್ದಂಗೆ ಹೋಗೋಳೆ, ಹಂಗೆ ಹಿಂಗೆ ಅನ್ಕೊಂಡ್ರೆ ಏನು ಮಾಡೋದು? ಬೇಡ ಸುಮ್ಮನಿರಿ, ಬೈತಾರೆ ಆಮೇಲೆ. ಆಲೆ ಅವತ್ತಿಂದ ಏನು ಮಕನ ಗಂಟು ಹಾಕೊಂಡಂಗಿದ್ರು. ಬೇಡ ಸುಮ್ಕಿರತ್ತೆ, ಹೇಳ್ದಂಗೆ ಕೇಳ್ದಂಗೆ ಓದ್ಲು ಅಂತ ಅದ್ಯಾಕೆ ಅನ್ಸ್ಕೋಬೇಕು? ಅದೇ ಕಂದನು ಹೇಳ್ದಂಗೆ ಕೇಳ್ದಂಗೆ ಓದ್ಲು ಅಂತವೆ. ನಡಿ, ಅವ್ನು ಮಾತಾಡ್ರು ಮಾತಾಡ್ಕೊಳ್ಳಿ, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಳಕತ್ತದ. ನಡಿ ಮಗ, ಅವಕ್ಕೆಲ್ಲ ಯಾಕೆ ಟೆನ್ಷನ್ ತಗೋಬೇಕು? ನಡಿ ನಡಿ ನೀನು ಸುಮ್ಮನೆ. ಅಯ್ಯೋ ಅತ್ತೆ ಹಂಗಲ್ಲ ಕಣತ್ತೆ, ಹಂಗೂ ಇಲ್ಲ ಹಿಂಗೂ ಇಲ್ಲ, ನಡಿ. ನನ್ನ ಮಗನ ಹಚ್ಕೊಳಿವೆ ನೀನು, ನನ್ನ ಮಗನ ಹಚ್ಕೊಂಡು ಕೂತ್ಕೊಳಿವೆ, ನಡಿಯವ. ಅತ್ತೆ ಫೋನ್ ಮಾಡಿ ಕೇಳ್ತೀನಿ ತಡೀರಿ. ಹ್ಞೂ ಕೇಳಿಗ, ಅತ್ತೆ ಬಂದದ ಕರ್ಕೊಂಡು ಹೋಗಕ್ಕೆ ಅಂದ್ಬಿಟ್ಟು ಹಂಗನ್ನು ನೋಡದ ಏನಂದನು. ಹಲೋ.
ಹಲೋ ಹೇಳು.
ಎಲ್ಲಿದ್ದೀರಿ?
ಈ ಕೆಲಸ ಮುಗಿತ್ ಬತ್ತೆ ಅವನಿಕತೆ ಹೇಳು ಏನು?
ರೀ ಅತ್ತೆ ಬಂದದೆ, ಸೌಮ್ಯ ಓದ್ಲಂತೆ, ಅದಕ್ಕೆ ಕರ್ಕೊಂಡು ಹೋಗಿ ಬಂದದೆ, ಅಲ್ಲಿಗೆ ಬಂದ್ಬಿಡಿ.
ಅಲ್ಲಿಗೆ ಬಂದ್ಬಿಡನೆ ಹಂಗಾರೆ ಹೋಯ್ತಿದ್ಯಾ?
ಹ್ಞೂ ಕರೆಯಕ್ಕೆ ಬಂದದೆ, ಅದಕ್ಕೆ ಹೋಯ್ತವ್ನಿ.
ಅದೇ ನಿನಗೆ ಇಳಿಸಿದ್ರೆ ಮುರ್ಬದಿಯಾ, ಹೆಂಗೆ ಇಳಿಸ್ತೀನಿ ಗೊತ್ತಿಲ್ಲ ನಿನಗೆ. ನೀನು ಮಕರ ಬಡಿಯ, ನಿನ್ನ ನಾಚಿಕೆ ಮಾನ ಮರ್ವದಿ ಏನಾದ್ರು ಇದ್ದಿದ್ರೆ ನಿನಗೆ ಹಿಂಗೆ ಆಡ್ತಿತ್ತಿಲ್ಲ ನೀನು.
ಅದಕ್ರಿ ಅದಕ್ಕೆ ಹೆಂಗೆ ಆಡ್ತಾ ಇದ್ದೀರಿ? ಏನಂತ ಅವನಿಗೆ ಅದೇನಂತ ಕೇಳೋನ್ನ, ಬಾಯಿ ಮುಚ್ಕೊಂಡು ಇರ ಕೇಳು.
ನೋಡ್ಲೆ ಆ ನಾಟಕದ ಬುಳ್ಳಾಟದ ಮಾತ್ಕೊಳ್ಳೋ ನಂಬ್ಕೊಂಡು ನೀನು ಹೋಗಿ ಹೋಗ್ಬೇಡ ನೀನು. ಮಗಳು ಬಂದಾಗ ಓಡ್ಸೋಕ್ಕೆ, ಮಗಳಿಲ್ದೋದ ಕರಿಯೋಕ್ಕೆ ಏನು ಅನ್ಕೊಬಿಟ್ಟಿದಾರಂತೆ. ಏನು ಪರವಾಗಿಲ್ಲ ಹಾಕು, ಏನು ಅವತ್ತಿನ ದಿನ ಹೊಸ್ಕೊಂಡಿದ್ಯಾ ನೀನು, ಉಣ್ಕೊ ತಿನ್ಕೊಂಡಿಲ್ವಾ? ಹಂಗಾರೆ ಏನು ಮಗ ಸೊಸೆಯವ್ರ ಬೆಲೆ ಇಲ್ಲ, ಮಗಳು ಬೇಕಾದಾಗ ಯಾವಾಗ ಬೇಕು ಆಗ ಕರ್ಕೊಬರೋದು, ನೀನು ಇತ್ತಾಗ ಓಡ್ಸೋದು. ನಿನಗೂ ಮಾನ ಮರ್ವದಿ ಏನಂತ ಏನಾದ್ರು ಇದ್ದಿದ್ರೆ ನೀನು ಹಿಂಗಾಡ್ತಿತ್ತಿಲ್ಲ.
ಅಲ್ಲ ಕಣ್ರಿ, ಇದ್ಯಾಕೆ ಹಿಂಗೆ ಅಂತ ಇದ್ದೀರಿ ನೀವು? ನೀವು ಚೆನ್ನಾಗಿ ಮಾತಾಡ್ತೀರಿ ಬಿಡಿ, ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದ್ದೀರಿ ನೀವು?
ಏನಾಗಬೇಕು, ಏನ್ಲೇ ಬೇಕು, ಏನಾಗಬೇಕು ಹೇಳು. ಹೋಗಕ್ಕೆ ಕೂಡ್ದು ಅಷ್ಟೇ, ಬೇರೆ ಮಾತ್ಕೊಳ್ಬೇಡ ನಿನಗೆ. ನೀನು ಹೋಗಕ್ಕೆ ಕೂಡ್ದು ಅಷ್ಟೇ.
ಗಂಡನಿಗೆ ಮುರುವದಿ ಕೊಡಬೇಕು, ಗಂಡನ ಮತ್ತು ಬೆಲೆ ಕೊಡಬೇಕು ಅಂದ್ರೆ ನೀನು ಹೋಗಕ್ಕೂಡ್ದು ಇಲ್ವಾ? ನೀನು ಇಷ್ಟಕ್ಕೆ ಬಿಟ್ಟಿದ್ದು, ನಾವೇನು ಮಾಡೋಕ್ಕಾಗಿಲ್ಲ.
ಅಲ್ಲ, ಈಗ ಏನಾಗದೆ ಅಂತ ಹಿಂಗ ಆಡ್ತಾ ಇದ್ದೀರಿ? ಏನಂತ ಅವ್ನಿಗೆ ಕೊಡಿಲಿ, ಕೊಡ್ ಮಾತಾಡ್ತೀನಿ. ಏನಂತ ಅವ್ನಿಗೆ ನೋವು ಹೊತ್ಕೊಂಡಿರೋದು? ಅಲ್ಲ, ಏನ್ಲ?
ಏನೇನು?
ಅದಕ್ಕೆ ಆಡ್ತಾ ಇದ್ದೀ? ತಿಕ್ಲ ನಿನ್ಗೆ, ತಿಕ್ಲಿಲ್ಲ ನಿನ್ಗೆ? ಸಣ್ಣ ಎತ್ತಿ ಬೈಲ್ ಮುನ್ನಾಕ ಅಂದರ್ ಹೋಗು. ಯಾವಾಗ ಬುದ್ಧಿ ಕಲಿ. ಅವತಾರ ಆಡ್ತಾನ ಅವತಾರವ. ಕರ್ಕ ಹೋಯ್ತೀನಿ, ಮುಚ್ಕೊಂಡ್ ಬಾರ ನೀನು, ಜಾಸ್ತಿ ಮಾತಾಡ್ಬೇಡ.
ನೀನು ಕಾರ್ಗಿರ್ಕೊಂಡು ಹೋಗ್ಬೇಡ ನೀನು, ನಾನು ಇರ್ತೀಯ, ನಾನು ಕಳ್ಸೋಕೆ ಇಷ್ಟ ಇಲ್ಲ.
ಅಲ್ಲ, ಯಾಕೆ ಬಂದಿದೆ ಮತ್ತೆ ಅವತ್ತು? ಹೊಟ್ಟೆ ನೋವು ಅಂತ ಒದ್ದಾಡ್ತಾವಳೆ ಅನ್ಕೊಂಡು ಯಾಕ್ಲೆ ಬಂದಿದ್ದೆ? ನಾನು ಬಂದಿದ್ದೆ ನಿನ್ ಮನೆ ಬಕ್ರಿಗೆ, ನೀನ್ ಬಂದಿದ್ದ? ಯಾರು ಬಂದಿದ್ದು ಹೇಳು? ನೀನ್ ತಾನೇ ಬಂದಿದ್ದು. ತಿರ್ಗಾ ಮಾತಾಡ್ತೀಯಲ್ಲ ನೀನು. ಯಾರ್ಲೆ ಬಂದಿದ್ದು? ನಾನು ಬಂದಿದ್ದೆ ನಿನ್ ಮನೆ ಬಕ್ಳಿಗೆ? ಹಾ, ಏನ್ ಹಾವು ಥರ ಓಡಾಡಿರಲ್ಲಪ್ಪ ನನ್ನ ಮಕ್ಳು ನಿಮ್ನ. ಬರುವುದಿಂದ ಕರ್ಕ ಹೋಯ್ತೀನಿ, ಬಾಯಿ ಮುಚ್ಕೊಂಡ್ ಬಾ ನೀನು. ಓ.
ಅವ ತಪ್ಪು ಅರ್ಥ ಮಾಡ್ಕೊಬಿಟ್ಟಿದೆ ಬಿಡು ನಾನು. ಈಗ ಗೊತ್ತಾಯ್ತು ನೀವೇನು ಅಂತವ. ಎಲ್ಲಿಗೂ ಕರ್ಕೊಂಡು ಹೋಗ್ಬೇಡ, ನಾನು ಇರ್ತೀನಿ ನೀನು.
ನೀನು ಹೇಳ್ದಂಗೆ ಕೇಳಕ್ಕಿಲ್ಲ, ನಾನೇನು ನಿಂತಿಲ್ಲ ನಾನು. ಈಗ ಮುಚ್ಕೊಂಡು ಮಡ್ಗು, ಜಾಸ್ತಿ ಮಾತಾಡ್ಬೇಡ.
ಏ, ಸುಮ್ಮನೆ ಇರು ನೀನು, ನಾನು ಕರ್ಕೊಂಡು ಹೋಗ್ಬೇಡ ನೀನು.
ಮಡ್ಗ್ಲ ಫೋನ ಮುಚ್ಕೊಂಡು ನಡಿಯವ ನಡಿಯವನ. ಆಡ್ತಾರ ಆಡ್ತಾನೆ. ಅಯ್ಯೋ, ಹೋಗಿರುತ್ತೆ ತೆಗೆ. ಆಮೇಲೆ ಜಾಗಿಗಳ ಮಾಡೋರು ಬಂದು ಮಾಡಿದ್ರೆ ಉಗಿತೀನಿ ನಡಿ. ಏನು ಎದ್ರಕೊಂಡ ಅವ್ನಿಗೆ? ನಾನು ಎದ್ರಕೊಂಡ್ ಕೂತಿದ್ದಾನೆ ಹೇಳು ಅವ್ನಿಗೆ ಎದ್ರಕೊಂಡು. ನಾನ್ಯಾಕೆ ಎದ್ರಕೊಳ್ಳೋಣ ಅವನಿಗೆ? ಬರ್ಲಿ ಹೋಗು, ಸರಿಯಾಗಿ ಗಿಳಿಸ್ತೀನಿ ಮರುವದಿಯ. ಅವನು ಹೇಗೆ ತೆಗಿ ಬೆಂಕಿ ಅವನ್ನ. ಏನ ಅವನೇ ಸರಿ, ಅವನು ಮಾನ ಮರುವದಿಲ್ಲ ನನ್ನ ಮಗ. ಬರ್ಲಿ ನಡಿ ಅವನಿಗೆ. ಏನಾದ್ರು ಬಂದು ಗಾಲ್ ಗಲಾಟೆ ಮಾಡಿದ್ರೆ ಸರಿಯಾಗಿ ಬರ್ಲಾರ ಹೊಡೆದು ಕಳಿಸ್ತೀನಿ. ನಡಿ ಮಗ ನೀನು. ಆ ನನ್ನ ಮಗನ್ಗೆ ಎದ್ರಕೊಂಡು ನೀನ್ಯಾಕೆ ಇದ್ ಮಾಡಿ? ನೀನ್ಯಾಕೆ ಭಯ ಪಟ್ಟಿಯ? ನಡಿ ನೀನು. ನಾನು ಭಯ ಪಡ್ತಿರೋದು ನನಗೇನಾರು ಅಂತಾರೆ ಅಂತಲ್ಲ ಕಣತ್ತೆ. ಪಾಪ ನಿಮಗೂ ಮಾವನಿಗೂ ಏನಾರು ಅನ್ಗಿನ್ಬಿಟ್ಟವ್ರು ಅಂತ ಬೇಜಾರು ಅಷ್ಟೇ ನನಗೆ, ಇನ್ನೇನು ಇಲ್ಲ. ಥೂ, ಅದು ಏನಂಗ ಆಡ್ತಿದಾರ ಕಣೆ, ಯಾವುದೋ ಹೇಳ್ಕೆ ಮತ್ ಕಟ್ಕೊಂಡು ಹಿಂಗೆ ಆಡ್ತಾವ್ರೆ ಕಣತ್ತೆ ಇವರು. ಅಲ್ಲ ಕಣತೆ, ಗೊತ್ತಾಗಕ್ಕಿಲ್ವ ಒಂಚೂರು? ಕಷ್ಟ ಸುಖಕ್ಕೆ ತಾನೇ, ಕಷ್ಟಕ್ಕೆ ತಾನೇ ಬಂದಿದ್ದು. ಏನು ಸುಖವಾಗಿರಕ್ಕೆ ಬಂದಿತ್ತಾ? ಬಂದಿರ್ತಾನೆ ಏನಂತೆ ಅಪ್ಪನ ಮನೆ ಅಂತ ಅವಳಿಗೆ ಆಸೆ ಇರಕ್ಕಿಲ್ವಾ? ಸ್ವಾರ್ಥಿ ನನ್ನ ಮಗ ಕಂತ. ಅವೆಣ್ಣ ಕಾಡ್ರೆ ಆಗೋಲ್ಲ. ಏ ನನ್ನ ಮಗಳು ಏನವ, ಏನು ಒರ್ಸ್ ಕಳ್ಸ್ಬಿಟ್ಟಿದ್ದಾವು ಹೇಳಿ ತಿನ್ಕಂಡಂಗೆ. ಎಲ್ಲಾನು ನಾವು ಒತ್ತಿಗೆ ಖರ್ಚಾಕ ಮದುವೆ ಮಾಡ್ಕತ್ತು. ಇವನ ಅಣ್ಣ ಅದ ನೀನು. ಒಂದು ಜೊತೆ ಒಂದು ಒಂದು ಡಜನ್ ಬಳೆ ತಕ್ಕೊಟ್ಟಿದ್ರು ನಾನು ಎಷ್ಟು ಖುಷಿ ಪಡೋನು. ಏನು ಮಾಡ್ಸಾಕಾಗಿದ್ದಾನೆ ನನ್ನ ಮಗ? ಏನು ಮಾಡ್ಸಾಕಾಗಿದ್ದಾನು? ಅವನು ಹೇಗೆ ತೆಗಿಸ್ ಬೆಂಕಿ ಕವನ. ಅವನೇನು ಮನ್ಸೂನ್ ಕುಲ್ವ ಬಾ ತಗೆ ಲೋಪರ್ ನನ್ನ ಮಗ. ನಡಿ ನಡಿ, ಬರ್ಲಿ. ನನ್ನ ಮಗನಿಗೆ ಗಾಳಿಗಾರ ತೆಗಿಯಕ್ಕೆ ನನಗೆ ಗೊತ್ತಿಲ್ವಾ? ಕಲಿಸ್ತೀನಿ ನಾನು, ಏನು ಅಂತ ತೋರಿಸ್ತೀನಿ. ಏನಾರ ಅವ್ನ ಸುದ್ಗಿದ್ದಿಗೆ ಬಂದ್ಬಿಟ್ರೆ ಲೋಪರ್ ನನ್ನ ಮಗನೇನ. ಎದ್ರಕಂಡು ಕುತ್ಕೊಂಡ್ರ ಅದ. ನಡಿ ನಡಿ, ನೀನು ಎಲ್ಲಿಗಾರ ಹೋಯ್ತಿಲ್ಲ, ಅದ್ಯಾಕೆ ಎದ್ರಕೊಂಡು ನೀನು? ನಮ್ಗೆ ಯಾಕೆ ಮಾತಾಡೋನು? ನಮ್ಗೆ ಮಾತಾಡಿದ್ರೆ ಅವ್ನಿಗೆ ಹೆಂಗೆ ಗಾಳಿ ಬಿಡಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ನಾನು ಬಿಡಿಸ್ತೀನಿ. ನಡಿ ಮಗ ನೀನು, ತಲೆ ಕೆಡ್ಸ್ಕೊಬೇಡ. ಹ್ಞೂ ಸರಿ ಅತ್ತೆ, ಆಯಿತು ಬನ್ನಿ. ಸಣ್ಣ ಎತ್ತಿ ಬನ್ನಿ ಮುನ್ನಾಕ ಅಂದರು. ಅಲ್ಲ, ಕಲಿಬೇಕು ಮನ್ಸ ದುರ್ಬುದ್ಧಿಯ ಇಷ್ಟ್ರ ಮಟ್ಕು ಕಲ್ತಾರ. ಏ ನಾನೇ ಸರಿ ಕಲ್ತಿರೋದು ಅಂತ ಕಲ್ತವ್ರೆ ಕ್ವಾಣೆ ಬುದ್ಧಿಯ. ಸಣ್ಣ ಎತ್ತಿ ಬನ್ನಿ ಮುನ್ನಾಕ ನಡಿ, ಅವನಿಗೆ ಎದ್ರಕೊಂಡು ಕೂತ್ಕೊಳ್ಳಿವೆ. ಸರಿ ಅತ್ತೆ, ಆಯಿತು ತಡೀರಿ. ಗ್ಯಾಸ್ ಗೀಸ್ ಎಲ್ಲ ಆಫ್ ಮಾಡಿ ಬರ್ತೀನಿ ಬೀಗ ಹಾಕೊಂಡು. ಬರೋಗು ಹೋಗಿ ಹೋಗಾಯ್ತದೆ. ಬಟ್ಟೆ ಗಿಟ್ಟೆ ಇದ್ರೆ ತಗೊಬಿಡು.
ಇನ್ನು ಅವಳು ಈಗಲೇ ಬರೋಕಿಲ್ಲ ಕತೆ, ಹಂಗಂದವಳೆ ಕತೆ. ಪಾಪ ಅದಕ್ಕೆ ತಿಂತೀನಿ ಸುತ್ತಿಸೋದು ಬೇಡ, ಇನ್ನು ನಾನು ಬರೋಕಿಲ್ಲ ಕಣವ ಅಂದ್ಬಿಟ್ಟು. ಅಯ್ಯೋ ಬರ್ಲಿ ಸುಮ್ಮನಿರತ್ತೆ, ಅದು ಯಾಕಂಗಂದಿರಿ? ಅವಳಿಗೆ ಅಪ್ಪನ ಮನೆ ಅಂತ ಆಸೆ ಇರಕ್ಕಿಲ್ವಾ? ತೂ ನನಗೆ ಬೇಜಾರಾಯ್ತದೆ ಕಣತ್ತೆ. ನೋಡಿ ಯಾವಾಗಲೂ ಇಲ್ದೋದು ಅಷ್ಟು ವರ್ಷದಿಂದ ಆಗದೋದವಳು ಈಗಾಗಿನಿ. ಯಾಕಂಗಂದೀಯ? ದೇವ್ರು ಕೊಟ್ಟಾಗ ನಾವು ಬೇಕು ಅಂದ್ರೆ ಅದದ. ದೇವರು ಭಗವಂತ ಯಾವಾಗ ಕಂಡ್ಬಿಡ್ತಾನೋ ಆಗಲೇ ಆಗದು ಏನೇ ಆದ್ರೂ. ಸುಮ್ಮನಿರು, ಅದ್ಯಾಕೆ ಹೆಂಗೆ ಬೇಜಾರು ಮಾಡ್ಕೊಂಡು ನೀನು? ಅದಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಬಾರ್ದು. ಈ ನನ್ನ ಮಗನಿಗೆ ಏನು ಕೇಳಿ ಬಂದಿರೋದು? ಎಲ್ಲಾರು ನನ್ನ ತಂಗಿಗೆ ಹಿಂಗೆ ಹುಷಾರಿಲ್ವಲ್ಲ, ಏನಪ್ಪ ಎಂತಪ್ಪ ಏನಾಗಿದ್ದವ, ಯಾಕವ ಬೈದಳು, ಏನಾರು ಒಂದು ಮಾತನಾಗ ಬಂದ ನಾನು ಹೇಳ್ತಾವನ್ ತಿರ್ಗವ. ಬ್ಯಾಡ್ಬಾರ್ದು ಮಾತು ಮಾತಾಡ್ತಾನೆ ಹೊರ್ತು ಬೇಕಾಗಿರೋ ಮತ್ತೆ ಒಂದು ಮಾತಾಡಕ್ಕಿಲ್ಲ. ನನ್ನ ತಂಗಿಗೆ ಏನಾಗಿದ್ದದ ಏನೋ ಅಂತ ಬೇರೆಯಾಗಿರೋ ಎಷ್ಟು ಯತ್ನೆ ಮಾಡೋರು. ಈ ನನ್ನ ಮಗನಿಗೆ ಯಾವ್ದಾರ ಆಯ್ತದ? ಅವನಿಗೆ ಏನಾರು ಅಲ್ಲಿ ಹೇಳು. ಅವೆಣ್ಣ ಕಂಡ್ರೆ ಆಗೋಲ್ಲ ಆತಗೆ. ಥೂ, ಅದೇನು ಬುದ್ಧಿ ಕಲ್ತಿದಾನೋ ಅದು ನೋಡಿದ್ರೆ ಅಣ್ಣ ಅಣ್ಣ ಅದಕ್ಕೆ ಅಂತ ಅಷ್ಟು ಆಸೆ ಮಾಡ್ತದೆ. ಈ ನನ್ನ ಮಗನಿಗೆ ಬಂದಿರೋ ಕೇಡ್ ನೋಡು, ಮಲ್ಲಾಗ್ರು ಬಾ ಹೆಂಗೆ ಬಂದದೆ ಅಂದ್ಬಿಟ್ಟು. ಥೂ, ಹೋಗವ ಹೋಗು, ನೀನೇನು ಹೆದರ್ಕೊಬೇಡ, ಬರ್ಲಿ ಹೋಗ. ನನ್ನ ಮಗನಿಗೆ ಸರಿಯಾಗಿ ಗಾಳಿಗಾರ ತೆಗೆ ಗೊತ್ತು, ಬರ್ಲಿ ಬಾ. ಹೆಂಗೆ ಇಳಿಸ್ಬೇಕು ಮರುವಾದಿ ಅಂತ ಇಳಿಸ್ತೀನಿ. ಏನಾದ್ರು ಬಂದು ಗಲಾಟೆ ಗಿಲಾಟೆಗೆ ಬಂದ್ರಂತೂ ಬುಟ್ಟೆ ಕಳ್ಸೋದಿನ್ನಾಕ ನಾನು ನೋಡಿ ನೋಡಿ ಸಾಕಾಗದೆ. ಹೋಗಿ ಬರೋಗು, ಗ್ಯಾಸ್ ಗೀಸ್ ಆಫ್ ಮಾಡ್ಬಿಟ್ಟು ಎಲ್ಲನೂ ಇದು ಮಾಡ್ಕೊಂಡು ಬಟ್ಟೆ ಬರೀ ಯಾವಿದ ತಕೊಬಿಡು. ಇನ್ನು ಬರ್ಬೇಡ ಇಲ್ಲಿಗೆ, ಇನ್ನು ಅವಳು ಬರೋಕಿಲ್ಲ ಕತೆ ಮಗ. ಸೌಮ್ಯ ಹಂಗಂದವಳೆ, ನೀನೇ ನೋಡಂಗಿದ್ರೆ ನೀವೇ ಬನ್ರವ ಅಂತ ಅಂದದೆ ಕತೆ. ಹೋಗವ, ಏನೋ ಕಷ್ಟ ಇದಕ್ಕಲ್ವ ಕರ್ಕೊ ಬಂದಿದ್ದು, ಗೊತ್ತಾಕಿಲ್ಲ ನನ್ನ ಮಗನಿಗೆ. ಸಿಕ್ಕಿಲ್ಲ, ಸುಮ್ಮನೆ ಅತ್ತೆ, ಪಾಪ ನನಗೆ ಗೊತ್ತಿಲ್ವ. ಹ್ಞೂ ಹೋಗು ತಕ ಬರೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.